ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
1.4 ಕೋಟಿ ಜನಸಂಖ್ಯೆ ಇದೆ. ಜನ ನಮ್ಮನ್ನ ಮೆಚ್ಕೊಂಡಿದ್ದಾರೆ. ಈ ಯಾರೋ ಪಾನ್ ಪರಾಗ್ ಹಾಕೊಂಡು, ಸಿಗರೇಟ್ ಹೊಡ್ಕೊಂಡು, ಅನ್ಎಜುಕೇಟೆಡ್ ಫೆಲೋಸು, ಗೂಂಡಾಸು ನನಗೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂತಂದ್ರೆ I am least bothered. ಈ ಗೂಂಡಾಗಳನ್ನ ಮಟ್ಟ ಹಾಕಕ್ಕೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಅವನೇ, 130 ಪೊಲೀಸ್ ಸ್ಟೇಷನ್ ಅವೆ, 330 ಇನ್ಸ್ಪೆಕ್ಟರ್ಗಳವ್ರೆ, ಲಾಠಿ ಇದೆ, FIR ಇದೆ, ಜೈಲ್ ಇದೆ ತುಂಬಾ. ಇವ್ರನ್ನ ಇವ್ರು ಇದೇ ರೀತಿ ಮುಂದುವರ್ಸಿದ್ರೆ ಜೈಲ್ಗೆ ಹೋಗೋದಂತೂ ಗ್ಯಾರಂಟಿ. ಆಮೇಲೆ ಈ ಗೂಂಡಾಗಳ ಸಂಸ್ಕೃತಿ ನಾಡಲ್ಲ ನಮ್ದು, ಕನ್ನಡ ನಾಡು, ಕನ್ನಡ ಪರಂಪರೆಯ ನಾಡು, ಕಸ್ತೂರಿ ನಾಡು ಅಂತಾರೆ. ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಸರ್ವ ಜನಾಂಗದ ಶಾಂತಿ ತೋಟ ಅಂತೆ ರಾಷ್ಟ್ರಕವಿ ಕುವೆಂಪು ಹೇಳಿರೋದು. ಈ ಫ್ರಾಡ್ಗಳು, ಈ ಡಕಾಯಿತರು ಎಲ್ಲರೂ ಅಲ್ಲ, ಈ ಡಕಾಯಿತ ಮನಸ್ಥಿತಿ ಇರುವಂತ ಆಟೋ ಡ್ರೈವರ್ಗಳು, ಏಯ್ ಕನ್ನಡ ಮಾತಾಡು, ಹೇಳ್ಕೊಡು. ನೀನ್ ಓದಿದ್ರೆ ಆಟೋ ಡ್ರೈವರ್ ಯಾಕಾಗ್ತಾ ಇದ್ದೆ? ಕಾಲೇಜಲ್ಲಿ ಲೆಕ್ಚರ್ ಆಗ್ತಾ ಇದ್ದೆ, ಕರೆಕ್ಟ್ ಅಲ್ವಾ? ಓದಿಲ್ದ್ರೆ ಇಲ್ಲಿಗೆ ಬಂದು, ನಾನು ಅದನ್ನು ಹೇಳ್ದೆ, ಭಾನುವಾರ ಆಟೋ ನಿಲ್ಲಿಸ್ಬಿಡಿ. ಬೇರೆ ರಾಜ್ಯದಿಂದ ಬರುವಂತ ನಮ್ಮ ಗೆಸ್ಟ್ಗಳಿಗೆ ಭಾನುವಾರ ಕನ್ನಡ ಹೇಳ್ಕೊಡಿ, ಟ್ಯೂಷನ್ ತಗೊಳ್ಳಿ. ನಿಮ್ಗೆ ಯೋಗ್ಯತೆ ಇದೆಯಾ? ಇಲ್ಲ ಅಂತೆ. ಯಾಕಂದ್ರೆ ಇವರೇ ಓದಿಲ್ಲ. ಹೋಗ್ಲಿ, ರಾಷ್ಟ್ರ ಪ್ರಶಸ್ತಿ ಎಷ್ಟು ಬಂದವಪ್ಪ? ನಮ್ಮ ರಾಷ್ಟ್ರ ಪ್ರಶಸ್ತಿ ನಮ್ಮ ಕವಿಗಳಿಗೆ ಎಷ್ಟು ಬಂದವೆ ಅಂತ ಗೊತ್ತಿಲ್ಲ, ಸಂಧಿಗಳು ಎಷ್ಟು ಅಂತ ಗೊತ್ತಿಲ್ಲ, ವ್ಯಾಕರಣ ಏನು ಅಂತ ಗೊತ್ತಿಲ್ಲ, ಕನ್ನಡದ ಬಗ್ಗೆ ಏನೂ ಗೊತ್ತಿಲ್ಲ, ಪರಂಪರೆ ಎಲ್ಲೂ, ಕನ್ನಡ ಎಲ್ಲೂ ಹುಡ್ತು ಗೊತ್ತಿಲ್ಲ. ಒಟ್ನಾಗ ಕನ್ನಡ ಮಾತಾಡ್ಬೇಕು, ಶಾಲಾ ಹಾಕೊಂಬೇಕು, ವಸೂಲಿ ಮಾಡ್ಬೇಕು. ನೋಡಿ, ಕನ್ನಡ ಶಾಲುನ, ಕನ್ನಡತನವನ್ನ, ಕನ್ನಡಿಗರ ಹೆಮ್ಮೆಯನ್ನ ಯಾರನ್ನೋ ವಸೂಲಿ ಮಾಡಕ್ಕೆ. ಈಗ ನೋಡಿ, ನಾನು ಡೆಲ್ಲಿಗೆ ಹೋಗ್ತೀನಿ. ಡೆಲ್ಲಿಲಿ ಯಾರೋ ಆಟೋ ಡ್ರೈವರ್ ನನ್ನ ಹಿಂದಿ ಮಾತಾಡೋಂತ ಹೊಡೆಯಲ್ಲ ನನಗೆ. ನಾನು ಇಂಗ್ಲೀಷಲ್ಲಿ ಮಾತಾಡಿದ್ರೆ ಓಕೆ ಸರ್ ಅಂತೇಳಿ ಅವನು ಇಂಗ್ಲೀಷಲ್ಲಿ ನನ್ನ ಹತ್ರ ಮಾತಾಡ್ಬಿಟ್ಟು ನಾನು ಕೂಡ ದುಡ್ಡು ಇಸ್ಕೊಂಡು ಹೋಗ್ತಾನೆ. ಬಾಂಬೆಗೆ ನಾನು ಮುಂಬೈಗೆ ಹೋಗ್ತಾ ಇರ್ತೀನಿ. ಅಲ್ಲಿ ಆಟೋದಲ್ಲಿ ಹೋದಾಗ ಮರಾಠಿ ಏ ಮರಾಠಿ ನಾನು ಮರಾಠಿ ಕಲ್ತ್ಕೊಳಕ್ಕಾಗದ ಮುಂಬೈಗೆ ಹೋಗ್ತೀನಿ ಅಂತ? ಅಲ್ಲಿ ಆಟೋ ಡ್ರೈವರ್ ನನ್ಗೆ ಹೊಡಿತಾರ? ಇವರು ಕನ್ನಡ ಮಾತಾಡಿ ಅಂತ ಹೊಡ್ತಾರೆ. ಕನ್ನಡ ಮಾತಾಡೋದು ಹೊಡಿಯಕ್ಕೆ ಇವ್ರಿಗೆ ಅಧಿಕಾರ ಕೊಟ್ಟವ್ರು ಯಾರು? ಇಲ್ಲಿ ಬೆಂಗಳೂರಲ್ಲಿ ಇದ್ದಂಥ ಜಾಗಗಳಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿದವ್ರು ಕನ್ನಡಿಗರು, ಅದನ್ನ ಮಾರಾಟ ಮಾಡಿದವ್ರು ಕನ್ನಡಿಗರು, ಅದರಿಂದ ಅಲ್ಲಿಂದ ಬಂದು ಇವರು ಪರ್ಚೇಸ್ ಮಾಡಿದವ್ರು ಹೊರಗಡೆಯವರು. ಅವರಿಂದ ನಮಗೆ ವ್ಯಾಪಾರೀಕರಣ ಆಗ್ತಾ ಇದೆ. ಅವ್ರು ಕೆಲ್ಸಕ್ಕೆ ಹೋಗೋದ್ರಿಂದ ನಮಗೆ ಹಣ ಬರ್ತಾ ಇದೆ. ಅವ್ರ ಸಂಬಳದಿಂದ ನಮಗೆ ಫೀಸ್ ಕಟ್ತಾರೆ, ಮೆಟ್ರೋದು ಯೂಸ್ ಮಾಡ್ತಾರೆ, ತರಕಾರಿ ತಗಂತಾರೆ, ಹಾಲ್ ತಗಂತಾರೆ, ಎಲ್ಲಾ ದುಡ್ಡನ್ನು ಇಲ್ಲೇ ಖರ್ಚು ಮಾಡ್ತಾರೆ. ಏನೋ ಒಂದಷ್ಟು ಮಿಕ್ಕಿಸ್ಕೊಂಬೋದು. ಬೆಂಗಳೂರಿನ ಆರ್ಥಿಕತೆಯಿಂದ ಕರ್ನಾಟಕ ನಡೀತಾ ಇದೆ. ಅವ್ರನ್ನ ಹೊಡೆಯಕ್ ಹೋಗೋದ ಇವರು? ಅಂದ್ರೆ ಭಾಷೆಯನ್ನ ಲೂಟಿಗೋಸ್ಕರ ಅಥವಾ ಇವರ ದುಡಿಮೆಗೋಸ್ಕರ ಅಥವಾ ಇವರ ದುರಾಂಕಾರದ ಪರಮಾವಧಿಗೋಸ್ಕರ ಬಳಸ್ತಾರೆ ಅಂತಂದ್ರೆ, ಇವ್ರು ಈ ಕನ್ನಡ ಏನು ಆಟೋ ಡ್ರೈವರ್ಗಳಿಗೆ ಲೀಸ್ ಕೊಟ್ಟಿದೀವಾ?
ಫೇಮ್ ಬರ್ಬೇಕಂತ ಮಾಡ್ತಾ ಇದ್ದಾರೆ.
ಅಲ್ಲ, ಇವ್ರಿಗೇನು ಲೀಸ್ ಕೊಟ್ಟಿದ್ದೀವಿ ನಾವು? Have we given this people a lease? Who are this people? Who are this scoundrels who are using ಏನೋ ಕನ್ನಡವನ್ನ ಲೂಟಿ ಮಾಡೋಕ್ಕೋಸ್ಕರ ಬಳಸೋರ್ನ ಜೈಲ್ಗೆ ಹಾಕ್ಸ್ಬೇಕು ನಾವು. ಕನ್ನಡ ಪವಿತ್ರವಾದದ್ದು. ಕನ್ನಡ ಯಾರಪ್ಪನ? ಕನ್ನಡದ ಕಂಪಿದೆ, ಕಂಪನ್ನ ಗಬ್ಬೆ ಬಿಡಿಸ್ತಾ ಇದ್ದಾರೆ ಇವರು. ಏ ಕನ್ನಡ ಮಾತಾಡು ಅಂತ. ಅವನು ಆ ಟೈಮಲ್ಲಿ ಕನ್ನಡ ಕಲ್ತ್ಕೊಂಡು ಇವನಿಗೆ ಕನ್ನಡ ಹೇಳಿ ಇವನ್ ಕೇಳೋ ದುಡ್ಡನ್ನು ಕೊಡ ಅಂದ್ರೆ ಇವ್ರು ಕೇಳಿ ದಬ್ಬಾಳಿಕೆ ದುಡ್ಡುಗೋಸ್ಕರ.
ದಬ್ಬಾಳಿಕೆ ಇವ್ರು ಮೀಟರ್ ಆಗದಿರೋ ಅಂತ ವ್ಯವಹಾರಕ್ಕೋಸ್ಕರ. ಬಟ್ ಇವ್ರು ಬಳಸೋದೇನೋ ಕನ್ನಡ. ಸೊ ಕನ್ನಡವನ್ನ ಒಂದು ಶೀಲ್ಡ್ ಆಗಿ, ಒಂದು ಕೊಡೆ ರೀತಿನಲ್ಲಿ ಇವರು ಬಳಸ್ತಾ ಇದ್ದಾರೆ. ಮಾಧ್ಯಮಗಳು ಅದನ್ನ ಪ್ರಸಾರ ಮಾಡ್ತಾ ಇದೆ. ಈ ಗೂಂಡಾಗಳಿಗೆ ಕನ್ನಡ ಕನ್ನಡ ಅನ್ನೋದು ಅಡ್ಡವಾಗಿ ನಿಂತ್ಕೊಂಬಾರ್ದು. ಇಂಥ ಡೂಪ್ಲಿಕೇಟ್ ಕನ್ನಡಿಗರನ್ನ ಎಕ್ಸ್ಪೋಸ್ ಮಾಡೋದೇ ನಮ್ಮ ಕೆಲಸ. ಇವರೆಲ್ಲ ರೌಡಿಗಳು. ಯಾರ್ಯಾರು ಹೊರಗಡೆಯಿಂದ ಬಂದಂತ ಅತಿಥಿಗಳನ್ನ ಕನ್ನಡ ಅಂತೇಳಿ ದುಡ್ಡುಗೋಸ್ಕರ ಹಿಂಸೆ ಕೊಡ್ತಾರೋ ಆಟೋ ಡ್ರೈವರ್ಗಳು, ಅವರೆಲ್ಲ ರೌಡಿಗಳು. ರೌಡಿ ಬಿಹೇವಿಯರ್ಸ್ ಅದೆಲ್ಲ. ಇದನ್ನೆಲ್ಲ ನಿಲ್ಲಿಸ್ಬೇಕು. 130 ಪೊಲೀಸ್ ಸ್ಟೇಷನ್ ಇದೆ. ಆಮೇಲೆ ಪ್ರತಿಯೊಂದು ಆಟೋ ಮೇಲೆ ಪೊಲೀಸ್ ಕಂಟ್ರೋಲ್ ರೂಮ್ ನಂಬರ್ ಹಾಕ್ಬೇಕು. ಮೀಟರ್ ಹಾಕಿಲ್ಲ, ಯೂನಿಫಾರ್ಮ್ ಹಾಕಿಲ್ಲ, ಮೀಟರ್ ಇವನು ಎಕ್ಸ್ಟ್ರಾ ಕೇಳ್ತಾವನ, ಇಮಿಡಿಯೇಟ್ ಆಗಿ ಕಾಲ್ ಸೆಂಟರ್ ಫೋನ್ ಮಾಡಬೇಕು, ಹೊಯ್ಸಳ ಬರಬೇಕು, ಇವ್ನ ಗಾಡಿ ಸೀಸ್ ಮಾಡ್ಬೇಕು, ತಗೊಂಡ ಜೈಲ್ಗೆ ಹಾಕ್ಬೇಕು. ಆವಾಗಲೇ ಅವ್ರ ಬುದ್ಧಿ ಕಲ್ಸೋದು. ಕಾನೂನಿನ ಮೇಲೆ ವೈಟ್ ಬೋರ್ಡ್ ಅನ್ನ ತಗೊಂಡೋಗಿ ಬ್ಯಾನ್ ಮಾಡಕ್ಕೆ ಸರ್ಕಾರ ಆಗುತ್ತೆ. ಲೂಟಿ ಮಾಡೋ ಅಂತ ಆಟೋವನ್ನು ಕೂಡ ಜೈಲ್ಗೆ ಹಾಕ್ಬೇಕು, ಅದು ಸರ್ಕಾರದ ಕೆಲಸ. ಅದನ್ನ ಮಾಡ್ಲೇಬೇಕು ಸರ್, ನಾವು ಬಿಡಲ್ಲ. I am behind auto drivers. ಗೂಂಡಾಗಳೇ ಎಚ್ಚರವಾಗಿರ್ಲಿ. ನಾನು ಕನ್ನಡಿಗನೇ, ಕೆಂಪೇಗೌಡರು ವಂಶದವನೇ. ಯಾವ್ದ್ಯಾವ್ದೋ ಜಿಲ್ಲೆಯಿಂದ ಬಂದು ನೀವು ವಸೂಲಿಕಾರ ಆದ್ರೆ ನಿಮ್ಗೆ ಜೈಲ್ ಇಂಪಾರ್ಟೆಂಟೇ ಹೊರತು ಬೆಂಗಳೂರಿನ ರಸ್ತೆಗಳಂತೂ ಅಲ್ಲ. ಮತ್ತೆ ನೀವು ಗೂಂಡಾಗಳ ಪ್ರವೃತ್ತಿ ಇದ್ರೆ ನಾವು ಬಿಡೋದಿಲ್ಲ. ಆಮೇಲೆ ನಮ್ಮ ಹತ್ರ ಇರೋದು, ನಮ್ಮ ಹತ್ರ 1 ರೂಪಾಯಿ ಪೆನ್ನು, 25 ಪೈಸೆ ಹಾಳೆ, ಎರಡನ್ನೂ ಬರೆದ್ರೆ ನೀವು ಜೈಲ್ ಪಾಲೆ.
ಸರ್, 8 ಗಂಟೆ ಆದ್ಮೇಲೆ ಮೀಟರ್ಗಿಂತ ಡಬಲ್ ಕೇಳ್ತಾರೆ. ಅದು ಏನಾರ ಸರ್ಕಾರದಲ್ಲಿ ರೂಲ್ಸ್ ಏನಾರ ಇದೆಯಾ?
ಏನು ಮಾಡಂಗಿಲ್ಲ ಸರ್. ಹೆಂಗ್ ಸರ್ ಅದೇ? ಯಾವ ರಾಜ್ಯದಲ್ಲಿ ಇಲ್ಲಿದ್ದಕ್ಕೆ ಎಲ್ಲ ರೂಲ್ಸ್ಗಳನ್ನ ಇವರು ಈ ಆಟೋ ಮಾಫಿಯಾಗಳಿಗೋಸ್ಕರ, ಈ ಆಟೋ ಓಟುಗಳಿಗೋಸ್ಕರ ಈ ರಾಮಲಿಂಗಾರೆಡ್ಡಿ ಸರ್ಕಾರ ಮಾಡ್ತಾ ಇದೆ ಅಂತಂದ್ರೆ, ಬೆಂಗಳೂರು ಇನ್ಚಾರ್ಜ್ DK Shivakumar ಇದ್ದಾರೆ. ಈ ಕಾಲ್ ಹಿಮ್ಸೆಲ್ಫ್ ಏನೋ ಬೆಂಗಳೂರು ಎಲ್ಲೋ ತಲುಪಬೇಕು ಅಂತಾರೆ. ಈ ಭಾಷೆ ಹೆಸರಲ್ಲಿ ಲೂಟಿ ಮಾಡ್ತಾ ಇದಾರಲ್ಲ, ಇವ್ರಿಗೆಲ್ಲ ಯಾವತ್ತು ಮಟ್ಟ ಹಾಕೋದು? ಸರ್ಕಾರ ಗೊತ್ತಿಲ್ವಾ? ಪೊಲೀಸ್ ಗೊತ್ತಿಲ್ವಾ? 130 ಪೊಲೀಸ್ ಸ್ಟೇಷನ್ ಇದೆ. ಪೊಲೀಸರು ಹೆಂಗ್ ಸುಮ್ಮನೆ ಇದಾರೆ ಇವ್ರು ನೋಡ್ಕೊಂಡು ಇವ್ರನ್ನ? ಟ್ರಾಫಿಕ್ ಪೊಲೀಸ್ 50 ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇದೆ. 18,000 ಪೊಲೀಸರು ಇದ್ದಾರೆ. ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಇದ್ದಾರೆ ಸೀಮಂತ್ ಕುಮಾರ್, ಜಾಯಿಂಟ್ ಕಮಿಷನರ್ ಅನುಚೇತ್ ಇದ್ದಾರೆ, RTO commissioner ಇದ್ದಾರೆ, RTO ಇಲಾಖೆ ಇದೆ. ಹೆಂಗ್ ಸುಮ್ಮನೆ ಇದಾರೆ ಇವರು? ಇವ್ರು ಮಾಡೋ ಅಂತ I think mafia ಕೆಲಸಗಳನ್ನ, ಮೀಟರ್ ಹಾಕದೆ ವಸೂಲಿಗಳನ್ನ, ಕನ್ನಡ ಭಾಷೆ ಬಳಸಿ ಒಡೆಯಕ್ ಹೋಗೋದನ್ನ, ವಸೂಲಿ ಹಾಕೋದನ್ನ, ಎಲ್ಲ ಕರೆದ್ರೆ ಯಶವಂತಪುರಕ್ಕೆ ಬರಪ್ಪ ಅಂತಂದ್ರೆ, ಇಲ್ಲ ನಾನು ಬರಲ್ಲ, ಇಂದಿರಾನಗರಕ್ಕೆ ಬರ್ತೀನಿ ಅಂತಾನೆ. ಇವನಿಗೋಸ್ಕರ ನಾವು ಇಂದಿರಾನಗರದಲ್ಲಿ ಮನೆ ಮಾಡಕತ್ತದ? ನಾನು ಒಂದ್ಸತಿ ಹೇಳ್ದೆ ಮೈಸೂರಿಗೆ ಬರ್ತೀನೋ ಅಂತ. ಏನ್ ಸರ್ ಹಿಂಗ್ ಕೇಳ್ತೀರಾ ಅಂತ. ಮತ್ತೆ ಇನ್ನೇನು <laughs> ಎಲ್ಲಿಯ ಅಂತಂದ್ರೆ ಅವ್ನು ಹೇಳೋ ಕಡೆ ನಾನು ಮನೆ ಮಾಡ್ಕೊಬೇಕು. ಈಗ ನಾನು ಯಶವಂತಪುರಕ್ಕೆ ಮನೆ ಬರಲ್ಲ, ಮಹಾಲಕ್ಷ್ಮಿ ಬಾ ಅಂತ. ಹಂಗ ಮನೆ ಅಲ್ಲಿ ಮಾಡೋಕ್ಕಾಗುತ್ತಾ ನಾನು? ಹೆಂಗೆ ಅಂತಂದ್ರೆ ಇದು ಇಲ್ಲ ಅಂದ್ರೆ ಅವ್ನು ಬರಲ್ಲ ಅಂತಂದ್ರೆ ಫಸ್ಟ್ ಟೈಮ್ ನೋಟಿಸ್ ಕೊಡ್ಬೇಕು ಸರ್, ಒಂದು 5,000 ದಂಡ ಹಾಕ್ಬೇಕು. ನೆಕ್ಸ್ಟ್ ಟೈಮು ಗಾಡಿನ ಲೈಸೆನ್ಸ್ ಎರಡು ಜಪ್ತಿ ಮಾಡ್ಬೇಕು. ಯಾವ ರೀತಿ ಡ್ರಂಕ್ ಅಂಡ್ ಡ್ರೈವ್ಗೆ ಡ್ರೈವಿಂಗ್ ಲೈಸೆನ್ಸ್ ಜಪ್ತಿ ಮಾಡ್ತಾರೋ, ಇವ್ರು ವಸೂಲಿ ಮಾಫಿಯಾಗೂ ಅಷ್ಟೇನೆ. ಒಂದು ಸತಿ ಏನೋ ನಾವು ಕಂಟ್ರೋಲ್ ರೂಮ್ಗೆ ರಿಪೋರ್ಟ್ ಆಯ್ತು ಅಂದ್ರೆ ಆ ಆಟೋ ನಂಬರು, ಆಮೇಲೆ ಸ್ಕ್ಯಾನರ್ಗಳು ಹಾಕ್ಬೇಕು. ಈ ಆಟೋಗಳಿಗೆ ಸ್ಕ್ಯಾನರ್ ಹಾಕ್ಬೇಕು. ಬೆಂಗಳೂರಲ್ಲಿ 1,67,000 ಆಟೋಗಳಿಗೂ ಯೂನಿಕ್ ಸ್ಕ್ಯಾನರ್ ನಂಬರ್ ಕೊಡಬೇಕು. ಏನಕ್ಕೆ ಅಂತಂದ್ರೆ ಪೊಲೀಸರು ಆ ಸ್ಕ್ಯಾನರ್ ಮಾಡಿದ ತಕ್ಷಣ ಆ ಎಂಟೈರ್ ಆಟೋ ಡೀಟೇಲ್ಸ್ ಅಪ್ಡೇಟು ಅದ್ರಲ್ಲಿ ಆಗಿರ್ಬೇಕು. ಈ ಲಾಗಿನ್ ಇನ್ಫಾರ್ಮೇಶನ್ ಅನ್ನ ಬೆಂಗಳೂರಿನ ಸಿಟಿ ಪೊಲೀಸರು ಪ್ರತಿಯೊಂದು ಆಟೋದು ಮೇಂಟೈನ್ ಮಾಡಬೇಕು. ಅವಾಗ ಏನಾಗುತ್ತೆ, ಇವರು ಡೂಪ್ಲಿಕೇಟ್ DL ಹಿಡ್ದಂಗಾಗುತ್ತೆ, ಡೂಪ್ಲಿಕೇಟ್ ಪರ್ಮಿಟ್. ಈ 1,67,000 ಆಟೋಗಳಿಗೂ ನಾವು ಲಾಗಿನ್ ಸ್ಟಿಕ್ಕರ್ಗಳನ್ನ ಕೊಟ್ಬಿಟ್ರೆ ಅಲ್ಲಿ ಏನಾಗುತ್ತೆ, ಮಿಕ್ಕಿದ ಆಟೋಗಳು ಬೆಂಗಳೂರಲ್ಲಿ ಖಾಲಿ ಆಗ್ಲೇಬೇಕು, ಇಲ್ಲ ಜಪ್ತಿ ಮಾಡ್ಲೇಬೇಕು. ಸರಿ ಹೋಗುತ್ತಲ್ಲ, ಆಡಿಟ್ ಆಗುತ್ತಲ್ವಾ ಸರ್ಕಾರ. ನೋಡಿ, ಅಲ್ಗೂ ನಾನು ವಿಡಿಯೋ ಮಾಡಾಕದ ಮೇಲೆ ಟ್ರಾಫಿಕ್ ಅವ್ರು ಫೀಲ್ಡ್ಗೆ ಇಳಿದವ್ರೆ. ಹಂಗಾರೆ ತಿಂಗಳು ತಿಂಗಳು ವಸೂಲಿ ಇಸ್ಕೊಂತ ಇದ್ರಾ? ಪ್ರಶ್ನೆ ಮಾಡ್ಬೇಕಲ್ಲ ಇವ್ರನ್ನ. ಇಲ್ಲ ವಸೂಲಿ ಇಸ್ಕೊಂತ ಇಲ್ಲ ಅಂದ್ರೆ ಇವ್ರು ತಪಾಸಣೆ ಯಾಕೆ ಮಾಡಿಲ್ಲ?
ಸರ್, ಇವಾಗ ಸ್ಕ್ರ್ಯಾಪ್ ಆಗಿರೋ ಹಳೆ ಓಲ್ಡ್ ಆಟೋಗಳ ಪರ್ಮಿಟ್ನ ಹೊಸ ಗಾಡಿ ಕೊಡ್ತಾ ಇದಾರಲ್ಲ, ಇದು ಹೆಂಗೆ ಸರ್ ಇದು?
ಇಲ್ಲ, ಮಾಫಿಯಾಗ್ಲಾಗ್ಬಿಟ್ಟಿದೆ ಸರ್ ಇದು. ಇದೇನು ನನಗೆ ಯಾರೋ ಹೇಳಿದ್ರು ಸರ್, ನನಗೆ ಯಾರೋ ಹೇಳಿದ್ರು ಕಲಾಸ್ಪಾಳ್ಯ, ಶಿವಾಜಿನಗರ, ಈ ಮಾಗಡಿ ರೋಡು ಸುಮಾರು ಕಡೆ ಡೂಪ್ಲಿಕೇಟ್ DLಗಳನ್ನ ಕೊಡ್ತಾರಂತೆ.
15,000 ಕೊಟ್ಟರೆ ಹೊಸ ಪರ್ಮಿಟ್ ಕೊಡ್ತಾರೆ
500,000ಕ್ಕೆ ಏನೋ ಈ ಆಟೋ DLಗಳನ್ನ ಕೊಡ್ತಾ ಇದಾರೆ ಅಂತ ಮಾಹಿತಿ ಹೇಳ್ತಾ ಇದಾರೆ. ಇದನ್ನ ತಪಾಸಣೆ ಯಾರು ಮಾಡ್ಬೇಕು? ಪರ್ಮಿಟ್ಗಳನ್ನ ಕಲರ್ ಜೆರಾಕ್ಸ್ ಮಾಡೋರಂತೆ. ಆಮೇಲೆ ಒಂದೇ ಆಟೋ ನಂಬರ್ಗೆ ಸೇಟುಗಳು ಯಾರೋ ಹೇಳಿದ್ ನನಗೆ, ಸೇಟು ಫೈನಾನ್ಸ್ ಅಲ್ಲಿ ಒಂದು ಆಟೋ ನಂಬರು ಒಂದು ಪರ್ಮಿಟ್ ಅನ್ನ 20 ಆಟೋ ಹಾಕೋದು. ಆಮೇಲೆ ಇದು ಯಾರು ಚೆಕ್ ಮಾಡ್ತಾ ಇಲ್ಲ. ಸಮಸ್ಯೆಯಲ್ಲಿ ಅಂತಂದ್ರೆ ಇದನ್ನ ತಪಾಸಣೆ ಮಾಡ್ಬೇಕಾದಂತ RTO traffic ಅವರು ಸುಮ್ಮನೆ ಅವ್ರೆ.
ಸರ್. ಇದು RTO ಅವರು ಇದನ್ನ ವೆರಿಫೈ ಮಾಡೋದೇ ಇಲ್ಲ ಸರ್.
ಅಲ್ಲ, ಮಾಡ್ಬೇಕಾದ ಅದಕ್ಕೋಸ್ಕರ ಸಂಬಳ ಕೊಡೋದು. ಇವರು ಮಾಮೂಲಿ ತಿಂಗಳು ತಿಂಗಳು 100 ಕೋಟಿ ರೂಪಾಯಿ ಇಸ್ಕೊಂತವ್ರೆ ಅಂದ್ರೆ ಅದಕ್ಕೆ ವೆರಿಫೈ ಮಾಡ್ತಾ ಇಲ್ಲ. ಈ 100 ಕೋಟಿ ರೂಪಾಯಿ ಆರೋಪ ನಿಜನೇ ಆಗಿದ್ರೆ ಇವರು ವೆರಿಫೈ ಮಾಡದಿರೋದಕ್ಕೆ ಕಾರಣ ಅದೇ ಆಗಿರುತ್ತದೆ. ಈಗ ಇವಾಗ ಮಾಡ್ತಾವ್ರೆ ಅಂತಂದ್ರೆ ಅದಕ್ಕೆ ಕಾರಣ ನಮ್ಮ ವಿಡಿಯೋ ಮತ್ತೆ ನಮ್ಮ ಪ್ರಶ್ನೆ, ನಮ್ಮ ಕಂಪ್ಲೇಂಟ್ ಆಗಿರ್ತದೆ.
ಈಗ ಬುದ್ಧಿ ಬಂದಿದೆ ಅನ್ಸ್ತಾ ಇದೆ.
ಇಲ್ಲ, ಬುದ್ಧಿ ಎಲ್ಲ ಜೈಲ್ಗೆ ಹೋಗಿ ಜೈಲ್ಗೆ ತುಂಬಾ ಹತ್ರ ಇದ್ದಾರೆ.